ಬಿಟ್ಟು ಇನ್ನು ಮತ್ತೆ ತಗೊಂಡೋಗಿ ತಗೊಂಡೋಗಿ ಹಾಸನದಲ್ಲಿ ಇನ್ನೇನು ಬೇರೆ ಹೆರಿಗೆ ಮಾಡೋದ? ಅವರೇ ಬಂದು ಹೆರಿಗೆ ಮಾಡಿಬಿಟ್ರೆ ಏನು ಗಂಟು ಹೋಗುತ್ತಾ?
ಡಾಕ್ಟರ್ ಕಾಂಟ್ಯಾಕ್ಟ್ ಎಲ್ಲ ಇರುತ್ತಲ್ಲಪ್ಪ, ಈಗ ಪ್ರೈವೇಟ್ನಾಗ ಮಾಡ್ತಾರಲ್ಲ, ಒನ್ ಅವರ್ ನಾವು ಇಷ್ಟು ಕೊಡ್ತೀವಿ ಬನ್ನಿ ಅಂತಂದ್ಬಿಟ್ಟು ಇದು ಮಾಡಿ.
ಸ್ಟಾಫ್ ನರ್ಸ್ ತಾನೆ?
ಸ್ಟಾಫ್ ನರ್ಸ್ ಮಾಡ್ತಾರೆ, ಡಾಕ್ಟರ್ನು ಮಾಡ್ತಾರೆ.
ಹಾ?
ಸ್ಟಾಫ್ ನರ್ಸ್ ಮಾಡ್ತಾರೆ.
ಸ್ಟಾಫ್ ನರ್ಸ್ ಇರ್ತಾರೆ, ಅವ್ರು ಮಾಡಕ್ಕೆ ಅವ್ರಿಗೆ ಈಗ ಅಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ರೆಫರ್ ಮಾಡ್ಬೋದಲ್ಲ.
ಮಾಡ್ಲೇಬೇಕು.
ಸರ್ಕಾರಿ ಆಸ್ಪತ್ರೆಯ ಎಲ್ಲಾ ವೈದ್ಯರು ಒಂದೊಂದು ನರ್ಸಿಂಗ್ ಹೋಂ ಮಾಡಿಕೊಳ್ಳಿ. ನಿಮ್ಮ ಸಂಬಳದ ಹಣವನ್ನು ರೋಗಿಗಳ ಖಾತೆಗೆ ಹತ್ತತ್ತು ಸಾವಿರ ರೂಪಾಯಿ ಜಮಾ ಮಾಡಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳನ್ನು ಖಾಸಗೀಕರಣ ಮಾಡಿಬಿಡಿ ಎಂದು ಸರ್ಕಾರಿ ಆಸ್ಪತ್ರೆ ವೈದ್ಯರ ಕಾರ್ಯವೈಖರಿ ಬಗ್ಗೆ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡರು ಅಸಮಾಧಾನ ಹೊರಹಾಕಿದ್ದಾರೆ. ಹಾಸನದ ಜಿಲ್ಲಾ ಪಂಚಾಯತ್ ಹೊಯ್ಸಳ ಸಭಾಂಗಣದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಶಾಸಕ ಕೆಎಂ ಶಿವಲಿಂಗೇಗೌಡರು, ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸದೆ ಬಡ ರೋಗಿಗಳು ಖಾಸಗಿ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಖಾಸಗಿ ಆಸ್ಪತ್ರೆಗಳ ಜೊತೆ ಸರ್ಕಾರಿ ವೈದ್ಯರು ಶಾಮೀಲಾಗಿರುವುದಾಗಿ ದೂರಿದರು. ಡಿಎಚ್ಒರವರು ತಾಲೂಕು ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸುವಂತೆ ಒತ್ತಾಯಿಸಿದರು. ನೀವು ಸರಿಯಾಗಿ ಕರ್ತವ್ಯ ನಿರ್ವಹಿಸದ ಕಾರಣಕ್ಕೆ ಜನ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಸಾಲ ಮಾಡುವಂತಾಗಿದೆ ಎಂದು ಶಿವಲಿಂಗೇಗೌಡರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸರ್ಕಾರಿ ವೈದ್ಯರು ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ಕರ್ತವ್ಯ ನಿರ್ವಹಿಸಬೇಕು. ಅದಕ್ಕಾಗಿ ಅಗತ್ಯವಿರುವ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಲು ತಾವು ಸಿದ್ಧವಿರುವುದಾಗಿ ತಿಳಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ಸೇವೆ ದೊರೆಯದ ಕಾರಣ ಬಡವರು ಖಾಸಗಿ ಆಸ್ಪತ್ರೆಗಳ ದುಬಾರಿ ಶುಲ್ಕ ತೆರಲು ಸಾಲ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಸರ್ಕಾರಿ ಆಸ್ಪತ್ರೆಯ ಎಲ್ಲ ವೈದ್ಯರು ಖಾಸಗಿ ನರ್ಸಿಂಗ್ ಹೋಂ ಮಾಡಿಕೊಳ್ಳಿ. ಹಣ ಇರುವವರು ಖಾಸಗಿ ಆಸ್ಪತ್ರೆಗೆ ಬರ್ತಾರೆ, ಇಲ್ಲದವರು ಸಾಯುತ್ತಾರೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳನ್ನು ಖಾಸಗೀಕರಣ ಮಾಡಿಬಿಡೋಣ. ವೈದ್ಯರಿಗೆ ಕೊಡುವ ಸಂಬಳವನ್ನು ಎಲ್ಲರ ಖಾತೆಗೆ ಜಮಾ ಮಾಡೋಣ ಎಂದು ಬೇಸರ ವ್ಯಕ್ತಪಡಿಸಿದರು. ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಚ್ಚರ ಇರುವುದರಿಂದ ನಮಗೆ ಎಲ್ಲ ಗೊತ್ತಾಗುತ್ತದೆ. ಯಾರಾದರೂ ಹೆರಿಗೆ ವಿಚಾರದಿಂದ ಬಂದಾಗ ವೈದ್ಯರು ಬಂದು ಚಿಕಿತ್ಸೆ ಮಾಡಿ ಹೋಗುವ ಅಭ್ಯಾಸ ಮಾಡಿಕೊಳ್ಳಿ ಎಂದು ಸರ್ಕಾರಿ ವೈದ್ಯರಿಗೆ ಸಲಹೆ ನೀಡಿದರು. ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿಗಳು, ಹಾಸನದಲ್ಲಿ ಈ ರೀತಿಯ ವ್ಯವಸ್ಥೆ ಇದೆ ಎಂಬ ಆರೋಪ ಕೇಳಿಬಂದಿದೆ. ಹಿಮ್ಸ್ ವೈದ್ಯರು ಬೆಳಿಗ್ಗೆ ಬಂದು ಹಾಜರಾತಿ ಹಾಕಿ ಹೊರಗೆ ಹೋಗುತ್ತಿದ್ದಾರೆ ಎಂಬ ದೂರುಗಳಿವೆ. ಇದು ಮುಂದುವರೆದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಸರ್ಕಾರಿ ವೈದ್ಯರು ಮತ್ತು ಸಿಬ್ಬಂದಿಗಳು ಕರ್ತವ್ಯಕ್ಕೆ ಗೈರು ಹಾಜರಾಗುವುದು ಅಥವಾ ಖಾಸಗಿ ಆಸ್ಪತ್ರೆಗಳೊಂದಿಗೆ ಶಾಮೀಲಾಗುವುದು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿಸಿ ಸ್ಪಷ್ಟಪಡಿಸಿದರು. ಈ ವಿಷಯಕ್ಕೆ ಧ್ವನಿಗೂಡಿಸಿದ ಸಂಸದ ಶ್ರೇಯಸ್ ಪಟೇಲ್, ಬಡವರು ಹೆಚ್ಚಾಗಿ ಬರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸದಿದ್ದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿನ ಲೋಪದೋಷಗಳನ್ನು ಸರಿಪಡಿಸಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ದೊರೆಯುವಂತೆ ನೋಡಿಕೊಳ್ಳಲು ಅವರು ಅಧಿಕಾರಿಗಳಿಗೆ ಸೂಚಿಸಿದರು.
ಆ ಡಾಕ್ಟ್ರು ಆ ಸ್ಪೆಷಲಿಸ್ಟ್ ಡಾಕ್ಟರ್ಗೆ ಫೋನ್ ಮಾಡಿ ಅಲ್ಲಿ ಇಂಥದ್ದೊಂದು ಪೇಷಂಟ್ ಬಂದಿದೆ ಇಷ್ಟೊತ್ತಿನಲ್ಲಿ ನೋಡಿ ಅಂತ ಹೇಳ್ರಿ. ಗೈನಕಾಲಜಿಸ್ಟ್ ಏನ್ ಮಾಡ್ತಾರೆ? ಹೆರಿಗೆ ನೋವಲ್ಲಿ ಬರ್ತಾರೆ. ಹಾ, ಬಂದ್ಬಿಟ್ಟು ಇನ್ನು ಮತ್ತೆ ತಗೊಂಡೋಗಿ ತಗೊಂಡೋಗಿ ಹಾಸನದಲ್ಲಿ ಇನ್ನೇನು ಬೇರೆ ಹೆರಿಗೆ ಮಾಡಲ್ಲ, ಅವರೇ ಬಂದು ಹೆರಿಗೆ ಮಾಡಿಕೊಟ್ರೆ ಏನ್ ಗಂಟು ಹೋಗುತ್ತಾ?
ಮಾಡಿಸ್ತೀನಿ ಸರ್.
ಏ ಇಲ್ಲ ರೀ, ಡಾಕ್ ಜನ ಬಹಳ ಸಾಲ ಮಾಡಿ ಏನಾರ ಇವತ್ತು ಸಂಕಷ್ಟ ಸಿಕ್ಕಾಕ್ಯಾರಂದ್ರಿ ಆಸ್ಪತ್ರೆ ಇಲಾಖೆ ಒಂದ್ ಕಾರಣ.
ಮೆಡಿಕಲ್ ಆಫೀಸರ್ ಮೀಟಿಂಗ್ ಕರೆದ್ಬಿಟ್ಟು ಎಲ್ಲರಿಗೂ ಇದು ಮಾಡ್ತೀನಿ. ಕಾಯಿಲೆ
ಏನ್ ಹುಸಿ ಆಗ್ತದೇನ್ರಿ? ಒಂದ್ ಹೆರಿಗೆ ಮಾಡಿಸಿ ಕಳ್ಸಕ್ಕೆ ಎಪ್ಪತ್ ಸಾವಿರ ಎಂಬತ್ ಸಾವಿರ ಹಾಕ್ತಾರೆ, ಒಂದ್ ಲಕ್ಷ. ಹಾ, ಎಲ್ಲಿಂದ ತರ್ತಾರೆ ರೈತರು? ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ಗಳೆಲ್ಲ ನೀವು ಒಂದ್ ಖಾಸಗಿ ನರ್ಸಿಂಗ್ ಹೋಮ್ ಓಪನ್ ಮಾಡ್ಕೊಳ್ಳಿ, ಇದ್ದರ್ ಬರ್ತಾರೆ, ಇಲ್ದರ್ ಸಾಯ್ತಾರೆ ಅಲ್ಲೇ. ತೆಗೀರಿ ಅತ್ತೆ, ರಾಷ್ಟ್ರ ಖಾಸಗೀಕರಣ ಮಾಡಿ ಹಾಕೋಣ.
ಅದೇ ಸರ್, ಖಾಸಗಿ ಖಾಸಗೀಕರಣ ಮಾಡಿದ್ರೆ ಬೆಸ್ಟ್ ಇರುತ್ತೆ.
ಹಾ, ಖಾಸಗೀಕರಣ ಮಾಡ್ಬಿಡೋಣ. ನಿಮಗೆ ಕೊಡೋ ಸಂಬಳ, ನಿಮಗೆ ಕೊಡೋ ದುಡ್ಡು ಎಲ್ಲನೂ ಹಂಚಿದ್ರೆ ಆ ಒಕ್ಕಲ್ ಮೇಲೆ ಒಂದೊಂದು ಒಬ್ಬ ಮನುಷ್ಯನ್ಗೆ ಒಂದೊಂದು ಹತ್ತು ಸಾವಿರ ಅಕೌಂಟ್ಗೆ ಹಾಕೋಣ. ವರ್ಷ ಎಲ್ಲ ಒಂದೊಂದು ಹತ್ತು ಸಾವಿರ ಅಕೌಂಟ್ ಹಾಕ್ಬಿಡೋದು, ಅವ್ರು ಬಂದು ನಿಮಗೆ ಟ್ರೀಟ್ಮೆಂಟ್ ಕೊಟ್ಟು ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲ, ಬಹಳ ನೋವಿದೆ ನೋಡ್ಕೊಳ್ಳಿ. ಅದು ನಾವು ಟ್ವೆಂಟಿ ಫೋರ್ ಅವರ್ಸು ಫೋನ್ ಎತ್ತೀವಿ, ಅದರಿಂದ ನಮಗೆ ಗೊತ್ತ, ಅದರಿಂದ ನಮ್ಗೆ ಗೊತ್ತಾಗುತ್ತೆ ಅವ್ರ ಕಷ್ಟ ಏನು. ಬೆಲಿ ಬೆಲಿ ಅಂತ ನಾವು ಆ ಹೊಟ್ಟೆ ಬಿದ್ದು ಬರ್ತೀವಿ, ಬಂದು ಏನ್ ಮಾಡೋಣ ಅಲ್ಲಿ ಬಂದು ಅಲ್ಲಿರಲ್ಲ.
ಅದು
ಅವ ಯಾರೋ ಒಬ್ಬ ಡಾಕ್ಟ್ರು ಇವನು ಇರ್ತಾರೆ, ಡಾಕ್ಟ್ರು ಎಂತ ಡಾಕ್ಟ್ರ್ ಇರ್ತಾರೆ, ಯಾರು ಬೇಡ doctor
ಈಗ ಎಲ್ಲ hospital E C G machines ಇದೆಯಾ?
ಎಲ್ಲ ಕಡೆ ಇದೆ ಸರ್. ಅದೇ ಮಾಡ್ಲೇಬೇಕು ಸರ್, ಮಾಡ್ತಾ ಇದ್ದಾರೆ, ಮಾಡ್ ಮಾಡ್ಲೇಬೇಕದು.
ಏ ಇಲ್ಲ ರೀ,
ಎಲ್ಲೂ ಮಾಡ್ತಾ ಇಲ್ಲ ಇದೆಲ್ಲ.
ಮತ್ತೆ
ಸುಮ್ಮನೆ.
ಸ್ಟ್ರಿಕ್ಟ್ ಆಗಿ ಇ ಸಿ ಜಿ ಕಂಜೆಂಟಲ್ ಮಾಡ್ಲೇಬೇಕು ಅಂತ.
ಮಾಡಿಸಿ ಸರ್, ಮಾಡ್ಸಿ.
ಅದ್ ಮಾಡೋದು ಯಾರು? ಇ ಸಿ ಜಿ ಮಾಡೋದು ಯಾರು?
ಮತ್ತೆ ಮೆಡಿಕಲ್ ಆಫೀಸರ್ ಮೀಟಿಂಗ್ ಕರೆದು ಸ್ಟ್ರಿಕ್ಟ್ ಆಗಿ ಇಲ್ಲಿ ಏನೇನು ಡಿಸ್ಕಷನ್ ಆಯ್ತು ಅವ್ರಿಗೆಲ್ಲ ಸ್ಟ್ರಿಕ್ಟ್ ಆಗಿ ಹೇಳ್ತೀನಿ ಸರ್.
ಅಲ್ಲ, ಇ ಸಿ ಜಿ ಮಾಡೋದು ಯಾರು?
ಮತ್ತೆ ನಾನು ಹೋಗಿ ಇದು ಮಾಡ್ತೀನಿ.
ಇ ಸಿ ಜಿ ಮಾಡೋದು ಸ್ಟಾಫ್ ನರ್ಸ್ ತಾನೆ?
ಸ್ಟಾಫ್ ನರ್ಸ್ ಮಾಡ್ತಾರೆ, ಡಾಕ್ಟರ್ನು ಮಾಡ್ಬೋದು ಸರ್.
ಹಾ, ಅಲ್ಲ ಹೇಳಿದ್ ಸ್ಟಾಫ್ ನರ್ಸ್ ಇರ್ತಾರೆ, ಅವ್ರು ಮಾಡಕ್ಕೇನು ಅವ್ರಿಗೆ?
ಸ್ಟಾಫ್ ನರ್ಸ್ ಮಾಡ್ತಾರೆ ಇಲ್ಲ, ಮಾಡಲೇಬೇಕು ಸರ್.
ಈಗ ಅಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ರೆಫರ್ ಮಾಡ್ಬೋದಲ್ಲ.
ಸಿಂಪ್ಟಮ್ಸ್ ಗೊತ್ತಾಗುತ್ತಲ್ಲ ಸರ್, ಅವ್ರು ಮಾಡಲೇಬೇಕು.
ಜಯದೇವಾಗೋ ಹಾಸನಕ್ಕೋ ಎಲ್ಲಾದ್ರೂ ಅವ್ರು ಬದುಕೊಳ್ಳೋರು ಬದುಕೋತಾರೆ, ಅವ್ರು ಖರ್ಚಾದ್ರೂ ಮಾಡ್ಕೊಳ್ಳಿ.
ಹೌದು. ಹೌದು ಸರ್.
ಇ ಸಿ ಜಿ ಮಾತ್ರ ಎಲ್ಲಾ ಕಡೆ ಕಂಪ್ಲೇಂಟ್ಸ್ ಇದೆ.
ಮಾಡಿಸಿ ಸರ್.
ಕಡ್ಡಾಯವಾಗಿ ಇ ಸಿ ಜಿ ಮಾಡ್ಲೇಬೇಕು.
ಸರಿ ಸರ್.
ನಾವು ಒಂದು ಇ ಸಿ ಜಿ ಮಿಷಿನ್ ಎಲ್ಲ ಕೆಟ್ಟೋಗಿದೆ ಅಂತಂದ್ರೆ ನೀವು ಜವಾಬ್ದಾರ. ನಾವು ಹಾಸ್ಪಿಟಲ್ಸ್ ಹೋದಾಗ ನೋಡ್ತೀವಿ, ಇ ಸಿ ಜಿ ಮಿಷಿನ್ ಕೆಟ್ಟೋಗಿದೆ ಅಂತ ಅವ್ರು ಯಾರು ಹೇಳಿದ್ರೆ ನಾವು ನಿಮ್ಗೆ ಸುಮ್ಮನೆ ಬಿಡೋಲ್ಲ.
ಇಲ್ಲ, ಎಲ್ಲ ಕಡೆ ಇದೆ ಸರ್.
ಇದೆ, ಕೆಟ್ಟೋಗಿದೆ ಅಂತ ಸುಮ್ಮನೆ ನೆಪ ಹೇಳ್ತಾರೆ.
ಇಲ್ಲ, ಅಲ್ಲಿ ಅದು ರೆಡಿ ಮಾಡಿಸ್ಕೊಬೋದು ಸರ್, ಕೆಟ್ಟೋಗಿದ್ರು.